ಇವರು ಜಗತ್ತಿಗೆ ಹೊಸ ಬೆಳಕನ್ನು ನೀಡಿದ್ರು. ಆದರೆ ಇವರು ಸಾವಿರಕ್ಕಿಂತ ಹೆಚ್ಚು ಬಾರಿ ಸೋತರು. ಅದನ್ನು ಮಾಡಬೇಕಾದ್ರೆ ಸ್ಕೂಲಲ್ಲಿ ಇವರು ಮಂದ ಬುದ್ಧಿ ಇದೆ ಅಂತ ಹೇಳಿ ಇವ್ರನ್ನ ಸ್ಕೂಲಿಗೆ ಸೇರಿಸ್ಕೊಳ್ದೇ ಇರುವಂತಹ ಒಂದು ಪರಿಸ್ಥಿತಿಯಲ್ಲೂ ಇದ್ದರು. ಹಾಗೆ ತುಂಬ ಸಲ ಸೋತಾಗ ಇವ್ರನ್ನ ಹುಚ್ಚ ಅಂದಿದ್ದು ಉಂಟು, ಇವೆಲ್ಲ ಆಗಲ್ಲ ಅಂತ ಅವ್ರಿಗೆ ಬೈದಿದ್ದು ಉಂಟು, ಅವಮಾನ ಮಾಡಿದ್ದು ಉಂಟು. ಆದರೆ ಅವೆಲ್ಲವನ್ನು ಅವರು ಯಾವುದೇ ರೀತಿಯಾಗಿ ಮನಸ್ಸಿಗೆ ತಗೊಳ್ಳದೆ ಹಿಂಜರಿಯದೆ ಅವರು ಮತ್ತೆ ಮತ್ತೆ ಸೋತಾಗಲೂ ಅವರ ಜೀವನದಲ್ಲಿ ಈ ಕನಸನ್ನು ನನಸು ಮಾಡಿಕೊಳ್ಳೇಬೇಕು ಅಂತ ಸೋತಾಗೆಲ್ಲ ರೀಸ್ಟಾರ್ಟ್ ಮಾಡಿ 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 ಇವತ್ತು ಸಾಧನೆ ಅನ್ನೋ ಒಂದು ಹೆಸರಲ್ಲಿ ಸಾಧಿಸಿದವರು, ಯಶಸ್ವಿ ಅನ್ನೋ ಹೆಸರಲ್ಲಿ ಅವರು ಕೂಡ ಅಕ್ಸೆಪ್ಟ್ ಮಾಡಲಿಲ್ವಂತೆ, ಚೆನ್ನಾಗಿಲ್ಲ ಇದನ್ನು ನಮ್ಮ ಇದರಲ್ಲಿ ಪಬ್ಲಿಷ್ ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಕಳಿಸ್ಬಿಟ್ರಂತೆ. ಹೀಗೆ ಅವರು ಮಾಡ್ಕೊಂಡು ಮಾಡಿಕೊಂಡು ಯಾ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಅವಮಾನಗಳನ್ನ ಮಾಡಿ ನಿರಾಕರಿಸಿ ಅವ್ರನ್ನ ಯಾರೂ ಅಕ್ಸೆಪ್ಟ್ ಮಾಡಲಿಲ್ವಂತೆ. ಯಾರೋ ಒಬ್ಬರು ಪಬ್ಲಿಕ್ ಇವರು ಪ್ರಯತ್ನ ಬಿಡದೆ ಸುತ್ತಿ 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 ಒಬ್ಬರು ಸರಿ ಆಯಿತು ಕೊಡಮ್ಮ ಮಾಡಿಕೊಡ್ತೀನಿ ಅಂತ ಅವರು ತೊಗೊಂಡ್ರಂತೆ. ಅವರು ತಗೊಂಡು ಮಾಡಿಕೊಟ್ಟ ಮೇಲೆ ಅವರು ಬರೆದಿರುವಂತಹ ಕತೆ, ಆ ಪುಸ್ತಕ ಇವತ್ತು ವರ್ಲ್ಡ್ ಫೇಮಸ್ ಆಗಿದೆ. ಹಾಗಿದ್ರೆ ಆ ಪುಸ್ತಕ ಯಾವುದು ಅಥವಾ ಆ ಕತೆ? ನಮಸ್ತೆ. ಇವತ್ತಿಂದ ನಮ್ಮ ಹೊಸ ಪುಸ್ತಕನ ಶುರು ಮಾಡ್ತಾ ಇದ್ದೀವಿ, ರೀಸ್ಟಾರ್ಟ್. ಬರ್ದಿರೋರು ವಾಗೀಶ್ ಕಟ್ಟಿ. ಸೊ ಈ ಪುಸ್ತಕದಿಂದ ನಾವು ಮೊದಲನೇ ಚಾಪ್ಟರ್ನ ನಾವಿವಾಗ ಓದ್ತಾ ಇದ್ದೀವಿ. ಅದು ಯಾವುದು ಅಂದರೆ, ಆಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಹಾಡು ಕೇಳಿದ್ದೀವಿ ಅಲ್ಲ, ಅದೇ ಚಾಪ್ಟರ್ನ ಹೆಸರು, ಆಗದು ಎಂದು ಕೈ ಕಟ್ಟಿ ಕುಳಿತರೆ. ಹಾಗಿದ್ಮೇಲೆ ಆಗದು ಅಂತ ನಾವು ಯಾವುದಾದ್ರು ಲೈಫಲ್ಲಿ ಕೈ ಕಟ್ಟಿ ಕುಳ್ತಿದ್ದೀವಿ. ಎಷ್ಟೋ ಸಲ ನಾವು ಆಗಲ್ಲ ಅಂದ್ಕೊಂಡು ಕ್ವಿಟ್ ಮಾಡಿಬಿಡ್ತೀವಿ. ಆದರೆ ಆಗಲ್ಲ ಅಂತ ಬಿಟ್ಬಿಟ್ರೆ ಮುಂದೆ ಹೇಗೆ ಅಲ್ವಾ? ಎಷ್ಟು ಜನ ಆಗಲ್ಲ ಅಂತ ಬಿಡಬೇಕಾಗಿರುವಂತಹ ಪರಿಸ್ಥಿತಿಗಳಲ್ಲೂ ಕೈ ಕಟ್ಟಿ ಕುತ್ಕೊಳ್ದೆ ಯಾವ ರೀತಿ ಸಾಧನೆ ಮಾಡಿದ್ದಾರೆ ಅಂತ ಈ ಒಂದು ಚಾಪ್ಟ್ರಲ್ಲಿ ಇದೆ. ಇದು ದೊಡ್ಡ ಚಾಪ್ಟರ್ ಆಗಿರೋದ್ರಿಂದ ನಾನು ಬರೀ ಕೀ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಸ್ತೀನಿ. ಓಕೆ, ಇನ್ನು ಮಿಕ್ಕಿದ್ದನ್ನು ನೀವೇ ಓದಬೇಕು ಆ್ಯಂಡ್ ನಿಮ್ಮನೆ ಲೈಬ್ರರಿ ಏನು ಮನೆಯಲ್ಲಿ ಒಂದು ಲೈಬ್ರರಿ ಏನಿದೆ ಅದಕ್ಕೆ ನೀವು ಈ ಬುಕ್ನ ತಗೊಂಡು ಓದೋಕ್ಕೆ ಶುರು ಮಾಡಬೇಕು. ಓಕೆ, ಸಿ ನನಗೆ ಈ ಚಾಪ್ಟರ್ನ ಓದಬೇಕಾದ್ರೆ ಅನಿಸಿದ್ದೇನೆಂದರೆ, ಮನುಷ್ಯನ ಕೈಲಿ ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ಮುಂಚೆ ಎಲ್ಲ ನಾವು ಚಂದಮಾಮ ಕತೆ ಕೇಳ್ತಾ ಇದ್ವಿ, ಆಮೇಲೆ ಚಂದಮಾಮ ಹತ್ರ ಹೋಗೋಕ್ಕಾಗತ್ತಾ ಅಂತ, ಚಂದಮಾಮನ ತಂದ್ಕೊಡ್ಲಾ ಅಂತ ಊಟ ಮಾಡಿಸ್ಬೇಕಾದ್ರೆಲ್ಲ ನಾವು ನೋಡ್ತಾ ಇದ್ವಿ, ಅಮ್ಮಂದಿರು ಹೇಳಿ ಮಾಡಿಸ್ತಾ ಇದ್ರು. ಈಗ ಚಂದ್ರಲೋಕಕ್ಕೆ ಕಾಲಿಡೋ ಅಂಥದ್ದು ಸಾಧ್ಯ ಅಂತ ಒಬ್ಬ ಮನುಷ್ಯ ತೋರ್ಸಾಗಿದೆ. ಈಗ ಮನುಷ್ಯರಿಗೆಲ್ರಿಗೂ ಗೊತ್ತು ನಾವು ಬೇರೆ ಗ್ರಹಗಳಿಗೂ ಹೋಗ್ಬೋದು ಅಂತ. ಹಾಗಾಗಿ ಮನುಷ್ಯನ ಕೈಲಿ ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ಇವತ್ತು ಅವರ ತಲೆಗೆ ಏನಾದರೂ ಒಂದು ಐಡಿಯಾ ಬಂದರೆ ಅದು ಡೆಫಿನೆಟ್ಲಿ ಪ್ರಪಂಚಕ್ಕೆ ಒಂದು ಒಳ್ಳೆ ರೀತಿಯಾದಂತಹ ಕೊಡುಗೆ ಕೊಡೋದ್ರಲ್ಲಿ ತಪ್ಪೇನೂ ಇಲ್ಲ, ಆ್ಯಂಡ್ ತಪ್ಪಿದ್ದಲ್ಲ ಕೂಡ. ಅಂದರೆ ಒಂದು ಐಡಿಯಾ ನಮ್ಮ ಜೀವನದಲ್ಲಿ ಎಲ್ಲಿಗಾದರೂ ಕರ್ಕೊಂಡೋಗಿ ನಿಲ್ಲಿಸುತ್ತೆ. ಆದರೆ ಅದನ್ನು ಆ ಐಡಿಯಾನ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಮಾಡಬೇಕಾಗಿರೋ ಕೆಲಸಗಳಲ್ಲಿ ನಾವು ಕೈಕಟ್ಟಿ ಕೂರಬಾರ್ದು ಅಷ್ಟೆ. ಹಾಗಿದ್ರೆ ಯಾರ್ಯಾರು ಈ ರೀತಿ ಮಾಡಿದ್ದಾರೆ ನೋಡ್ತಾ ಹೋಗೋಣ. ಸೋಲಿಗೆ ಹೆದರಬಾರ್ದು, ಏನೇ ಆದರೂ ಕೈಕಟ್ಟಿ ಕೂತ್ಕೋಬಾರ್ದು ಅಂತ ಅಂದ ತಕ್ಷಣ ನಮಗೆ ನೆನಪಾಗುವಂತಹ ಒಬ್ಬ ಸ್ಪೆಷಲ್ ವ್ಯಕ್ತಿ ಯಾರು ಅಂದರೆ ಥಾಮಸ್ ಆಲ್ವಾ ಎಡಿಸನ್. ಸೊ ನಮ್ಮೆಲ್ರಿಗೂ ಗೊತ್ತು, ಬಲ್ಪನ್ನು ಕಂಡಿಡಿದಂತಹ ವ್ಯಕ್ತಿ. ನಾವೆಲ್ಲರೂ ಇವತ್ತು ಬೆಳಕಿನಲ್ಲಿ ಏನೋ ಒಂದು ನಮ್ಮ ಕೆಲಸ ಮಾಡೋಕ್ಕಾಗ್ತಾ ಇದೆ ಅಂದರೆ ಬೆಳಕನ್ನು ಅಂದರೆ ಬಲ್ಪನ್ನು ಕಂಡಿಡಿದಂಥ ವ್ಯಕ್ತಿ ಥಾಮಸ್ ಆಲ್ವಾ ಎಡಿಸನ್. ಸೊ ಇಲ್ಲೇನಂದರೆ ಇವರು ಜಗತ್ತಿಗೆ ಹೊಸ ಬೆಳಕನ್ನು ನೀಡಿದ್ರು, ಆದರೆ ಇವರು ಸಾವಿರಕ್ಕಿಂತ ಹೆಚ್ಚು ಬಾರಿ ಸೋತರು. ಅದನ್ನು ಮಾಡಬೇಕಾದ್ರೆ ಸ್ಕೂಲಲ್ಲಿ ಇವರು ಮಂದ ಬುದ್ಧಿ ಇದೆ ಅಂತ ಹೇಳಿ ಇವ್ರನ್ನ ಸ್ಕೂಲಿಗೆ ಸೇರಿಸ್ಕೊಳ್ದೇ ಇರುವಂತಹ ಒಂದು ಪರಿಸ್ಥಿತಿಯಲ್ಲೂ ಇದ್ದರು. ಹಾಗೆ ತುಂಬ ಸಲ ಸೋತಾಗ ಇವ್ರನ್ನ ಹುಚ್ಚ ಅಂದಿದ್ದು ಉಂಟು, ಇವೆಲ್ಲ ಆಗಲ್ಲ ಅಂತ ಅವ್ರಿಗೆ ಬೈದಿದ್ದು ಉಂಟು, ಅವಮಾನ ಮಾಡಿದ್ದು ಉಂಟು. ಆದರೆ ಅವೆಲ್ಲವನ್ನು ಅವರು ಯಾವುದೇ ರೀತಿಯಾಗಿ ಮನಸ್ಸಿಗೆ ತಗೊಳ್ಳದೆ ಹಿಂಜರಿಯದೆ ಅವರು ಮತ್ತೆ ಮತ್ತೆ ಸೋತಾಗಲೂ ಅವರ ಜೀವನದಲ್ಲಿ ಈ ಕನಸನ್ನು ನನಸು ಮಾಡಿಕೊಳ್ಳೇಬೇಕು ಅಂತ ಸೋತಾಗೆಲ್ಲ ರೀಸ್ಟಾರ್ಟ್ ಮಾಡಿ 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 ಇವತ್ತು ಸಾಧನೆ ಅನ್ನೋ ಒಂದು ಹೆಸರಲ್ಲಿ ಸಾಧಿಸಿದವರು, ಯಶಸ್ವಿ ಅನ್ನೋ ಹೆಸರಲ್ಲಿ ಅವರು ಕೂಡ ಒಬ್ಬರು. ಇವತ್ತು ಬರೀ ಅವರು ಯಶಸ್ವಿ ವ್ಯಕ್ತಿ ಆಗಿಲ್ಲ, ಸಾಧಿಸ್ ಅನ್ನೋ ಸಾಧನೆ ಮಾಡಿದಂಥ ವ್ಯಕ್ತಿ ಆಗಿಲ್ಲ, ನಮ್ಮೆಲ್ರಿಗೂ ಬೆಳಕನ್ನು ಕೊಟ್ಟಿರುವಂತಹ ವ್ಯಕ್ತಿ ಕೂಡ ಆಗಿದ್ದಾರೆ. ಹಾಗಿದ್ರೆ ಇವರೇನಾದರೂ ಆಗಲ್ಲ ಅಂತ ಕೈ ಕಟ್ಟಿ ಕುತ್ಕೊಂಡ್ಬಿಟ್ಟಿದ್ದಿದ್ರೆ ಇವತ್ತು ನಾವೆಲ್ಲ ಹಾಗಿದ್ರೆ ಕತ್ಲೆಲೇ ಇರಬೇಕಿತ್ತಾ ಅನ್ನೋ ಒಂದು ಪ್ರಶ್ನೆ ನಮಗೆ ಬರುತ್ತೆ. ಹಾಗೆ ಹೇಗಪ್ಪ ಇವ್ರ ತಲೆಗೆ ಐಡಿಯಾ ಬಂತು ಅಂತಲೂ ಅನಿಸುತ್ತೆ. ಡೆಫಿನೆಟ್ಲಿ ಯಾವುದೇ ಒಂದು ತೊಂದರೆ ಆದಾಗಲೂ ಮತ್ತೆ ನಾವು ರೀಸ್ಟಾರ್ಟ್ ಮಾಡಲೇಬೇಕಾಗತ್ತೆ ನಮ್ಮ ಜೀವನಾನ. ಥಾಮಸ್ ಆಲ್ವಾ ಎಡಿಸನ್ ನಮಗೊಂದು ಬೆಸ್ಟ್ ಎಕ್ಸಾಂಪಲ್. ಅದೇ ರೀತಿ ಇನ್ನೊಬ್ಬರು ವ್ಯಕ್ತಿ ಬಗ್ಗೆ ಹೇಳಿದ್ದಾರೆ. ಥಾಮಸ್ ಆಲ್ವಾ ಎಡಿಸನ್ನ ಸೋಲುಗಳ ರಾಜ ಅಂತ ಕರೆದ್ರೆ, ಈಗ ನಾನು ಹೇಳಕ್ಕೆ ಹೋಗ್ತಿರೋರ್ನ ತಿರಸ್ಕಾರಕ್ಕೆ ಒಳಗಾದ ರಾಣಿ ಅಂತಲೇ ಹೇಳ್ಬೋದಂತೆ. ಅವ್ರು ಯಾರು ಅಂತ ಅಂದರೆ, ಒಬ್ಬ ವ್ಯಕ್ತಿ ಒಂದು ಕಥೆಯನ್ನು ಬರೆದು ಕಥೆಯ ಪುಸ್ತಕವನ್ನು ಪ್ರಕಟಣೆ ಮಾಡಬೇಕು ಅಂತ ಸುಮಾರು ಹನ್ನೆರಡಕ್ಕಿಂತ ಹೆಚ್ಚು ಏನು ಪಬ್ಲಿಷರ್ನ ಮೀಟ್ ಮಾಡಿದ್ರಂತೆ. ಯಾರೂ ಅವ್ರ ಕತೆನ ಅಕ್ಸೆಪ್ಟ್ ಮಾಡಲಿಲ್ವಂತೆ, ಚೆನ್ನಾಗಿಲ್ಲ, ಇದನ್ನು ನಮ್ಮ ಇದರಲ್ಲಿ ಪಬ್ಲಿಷ್ ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಕಳಿಸ್ಬಿಟ್ರಂತೆ. ಹೀಗೆ ಅವರು ಮಾಡ್ಕೊಂಡು ಮಾಡಿಕೊಂಡು ಯಾ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿ ಅವಮಾನಗಳನ್ನ ಮಾಡಿ ನಿರಾಕರಿಸಿ ಅವ್ರನ್ನ ಯಾರೂ ಅಕ್ಸೆಪ್ಟ್ ಮಾಡಲಿಲ್ವಂತೆ. ಯಾರೋ ಒಬ್ಬರು ಪಬ್ಲಿ ಇವರು ಪ್ರಯತ್ನ ಬಿಡದೆ ಸುತ್ತಿ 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 ಒಬ್ಬರು ಸರಿ ಆಯಿತು ಕೊಡಮ್ಮ ಮಾಡಿಕೊಡ್ತೀನಿ ಅಂತ ಅವರು ತೊಗೊಂಡ್ರಂತೆ. ಅವರು ತಗೊಂಡು ಮಾಡಿಕೊಟ್ಟ ಮೇಲೆ ಅವರು ಬರೆದಿರುವಂತಹ ಕತೆ, ಆ ಪುಸ್ತಕ ಇವತ್ತು ವರ್ಲ್ಡ್ ಫೇಮಸ್ ಆಗಿದೆ. ಹಾಗಿದ್ರೆ ಆ ಪುಸ್ತಕ ಯಾವುದು ಅಥವಾ ಆ ಕತೆ ಏನು ಅನ್ನೋದಾದರೆ ಅದು ಬೇರೆ ಯಾವುದೂ ಅಲ್ಲ, ಹ್ಯಾರಿ ಪಾಟರ್. ನಾವೆಲ್ಲರೂ ಹ್ಯಾರಿ ಪಾಟರ್ ಕತೆನ ಕೇಳಿರ್ತೀವಿ, ಮಕ್ಕಳುಗಳು ಕೇಳಿರ್ತಾರೆ, ನಾವು ನೆಟ್ವರ್ಕಲ್ಲೂ ಡಿಸ್ನಿ ನೆಟ್ವರ್ಕಲ್ಲೂ ನೋಡಿರ್ತೀವಿ. ಎಲ್ರಿಗೂ ಕೂಡ ಹ್ಯಾರಿ ಪಾಟರ್ ಅನ್ನೋದು ನಾನು ಹ್ಯಾರಿ ಪಾಟರ್ ಥರ ಅಂತೆಲ್ಲ ಮಕ್ಕಳುಗಳು ಮಾತಾಡೋದನ್ನು ನೋಡಿರ್ತೀವಿ. ಅದನ್ನು ಕತೆನ ಇಟ್ಕೊಂಡು ಈ ಕತೆಯನ್ನು ಎಲ್ರಿಗೂ ಹೇಳಬೇಕಾದ್ರೆ ಯಾರೂ ಒಪ್ಪಿರಲಿಲ್ಲ, ಹಾಗಂತ ಅವರು ಪ್ರಯತ್ನನ ಬಿಟ್ಟಿರಲಿಲ್ಲ, ಕೈಕಟ್ಟು ಕೂತಿರಲಿಲ್ಲ. ಅವರು ಆ ಪ್ರಯತ್ನ ಮಾಡಿ ಮಾಡಿ ಮಾಡಿನೇ ಇವತ್ತು ಅವರು ಇಷ್ಟು ಫೇಮಸ್ ಆಗಿರೋದು. ಹಾಗೆ ಅದನ್ನು ಆ ಹ್ಯಾರಿ ಪಾಟರ್ ಅನ್ನೋ ಒಂದು ಕತೆಯನ್ನು ಬರೆದಿರುವಂಥವ್ರು ಯಾರು ಅನ್ನೋದಾದರೆ ಅವರು ಜೆ ಕೆ ರೋಲಿಂಗ್ ಅಂತ ಇವರ ಹೆಸರು. ಇವತ್ತು ಅವರು ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾರೆ. ಜಗತ್ತಿನ ಬೆಸ್ಟ್ ಸೆಲ್ಲರ್ ಪುಸ್ತಕದಲ್ಲಿ ಹ್ಯಾರಿ ಪಾಟರ್ ಪುಸ್ತಕ ಕೂಡ ಒಂದಾಗಿದೆ. ಇವರೇನಾದರೂ ಅವತ್ತು ಕೈ ಕಟ್ಟಿ ಕೂತಿದ್ದಿದ್ರೆ ಇವತ್ತು ಹ್ಯಾರಿ ಪಾಟರ್ ಕತೆ ಬರ್ತಾನೆ ಇರಲಿಲ್ಲ. ಅವಮಾನ ಮಾಡ್ತಿದ್ದಾರೆ, ಯಾರೂ ಅಕ್ಸೆಪ್ಟ್ ಮಾಡ್ತಿಲ್ಲ ಅಂತ ಅವ್ರೇನಾದರೂ ಆ ಒಂದು ರಿಜೆಕ್ಷನ್ನ ತಲೆಗೆ ಹಾಕ್ಕೊಂಡ್ಬಿಟ್ಟಿದ್ರೆ, ಮನ್ಸಿಗೆ ಹಾಕ್ಕೊಂಡ್ಬಿಟ್ಟಿದ್ದಿದ್ರೆ ಇವತ್ತು ಅವ್ರ ಹೆಸರು ನಮ್ಗೆ ಯಾರಿಗೂ ನೆನಪೇ ಇರ್ತಾ ಇರಲಿಲ್ಲ. ಹಾಗೆ ಇನ್ನೊಬ್ಬ ವ್ಯಕ್ತಿ ಬಗ್ಗೆ ನೋಡೋಣ. ಡಿಸ್ಕವರಿ ಚಾನಲ್ನಲ್ಲಿ the man versus wild show ಅನ್ನೋ ಒಂದು ಪ್ರಖ್ಯಾತಿ ಶೋನ ಇವರು ಮಾಡಿದ್ದಂಥ ವ್ಯಕ್ತಿ. ಪ್ಯಾರಾಶೂಟ್ ಅಲ್ಲಿ ಇವರು ಅಪಘಾತಕ್ಕೆ ಒಳಗಾಗಿ ಗಾಯಗೊಂಡು ಮತ್ತೆ ಇವರು ಎದ್ದೊಳಕ್ಕೆ ಆಗಲ್ಲ ಅನ್ನೋ ಒಂದು ಸ್ಥಿತಿಗೆ ಹೋದಾಗ ಮತ್ತೆ ಜೀವನಾನ ರೀಸ್ಟಾರ್ಟ್ ಮಾಡಿ ಮೈಂಡನ್ನು ಸ್ಟ್ರಾಂಗ್ ಮಾಡಿಕೊಂಡು ಇಪ್ಪತ್ತ್ಮೂರು ವಯಸ್ಸಲ್ಲೇ ಅತಿ ಕಿರಿಯ ವಯಸ್ಸಲ್ಲಿ ಮೌಂಟ್ ಎವರೆಸ್ಟ್ ಶಿಖರವನ್ನು ಏರ್ದ ಬ್ರಿಟಿಷ್ ಪ್ರಜೆ ಅಂತ ಹೇಳಿ ಇವರು ಈ ಸಾಧನೆಯನ್ನು ಮಾಡಿದ್ದಾರೆ. ಇವ್ರನ್ನ ಇವ್ರ ಹೆಸರು ಬೇರ್ ಗ್ರಿಲ್ಸ್ ಅಂತ ಹೇಳಿ. ಇವರೇನಾದರೂ ಅವತ್ತು ಮತ್ತೆ ಜೀವನಾನ ಮುಗ್ದೋಯ್ತು ನನ್ನ ಜೀವನ ಅಂತ ಹಾಗೆ ಇದ್ದಿದ್ದಿದ್ರೆ, ಇವತ್ತು ರೀಸ್ಟಾರ್ಟ್ ಮಾಡಿಲ್ಲ ಅಂದಿದ್ದಿದ್ರೆ ಏನಾಗ್ತಿತ್ತು ಅಂತ ಯೋಚನೆ ಮಾಡಿ. ಸೊ ನಾವೆಲ್ಲರೂ ಎಲ್ಲೆಲ್ಲೆಲ್ಲೆಲ್ಲಿ ಸ್ಟಕ್ ಆಗ್ತಾ ಇದ್ದೀವಿ. ಆರೋಗ್ಯದ ಸಮಸ್ಯೆ, ಚಳಿ ಬೆಳಗ್ಗೆ ಎದ್ದೊಳಕ್ಕಾಗಲ್ಲ, ತಣ್ಣೀರು ಮುಟ್ಟಕ್ಕಾಗಲ್ಲ, ಚಳಿ ಬಂದರೆ ಕೆಮ್ಮು, ಬಿಸಿಲು ಬಂದರೆ ಟ್ಯಾನ್ ಆಗುತ್ತೆ, ಈ ಥರ ಕಾರಣಗಳನ್ನ ಹೇಳ್ಕೊಂಡು ನಾವು ಚಿಕ್ಕ ಚಿಕ್ಕ ಕಾಯಿಲೆಗಳನ್ನ ಹೆಸರು ಹೇಳ್ಕೊಂಡು ಎಷ್ಟೋ ಮಾಡಬೇಕಾಗಿರೋ ಕೆಲಸಗಳನ್ನು ಮಾಡ್ತಾ ಇಲ್ಲ. ಆದರೆ ಇಂಥ ದೊಡ್ಡ ದೊಡ್ಡ ಬ್ರೇಕ್ ಡೌನ್ಗಳು ಜೀವನದಲ್ಲಿ ನಡೆದ್ರೂ ಸಹ ಮತ್ತೆ ಜೀವನನ ರೀಸ್ಟಾರ್ಟ್ ಮಾಡಿದಂಥವ್ರೆ ಇವರೆಲ್ಲ.
ಹಾಗೆ ನಾವು ಯಾಕೆ ಇದನ್ನು ನೋಡಬೇಕು ಅಂತಂದರೆ ಇವರೆಲ್ಲರ ಕತೆಗಳು ನಮಗೆ ತುಂಬಾ ಇನ್ಸ್ಪಿರೇಷನ್ ಆಗೋದ್ರಲ್ಲಿ ತಪ್ಪೇನೂ ಇಲ್ಲ. ಹಾಗೆ ಇನ್ನೊಬ್ಬರ ಜೀವನದ ಬಗ್ಗೆ ನಾವು ಮಾತಾಡೋದಾದರೆ, ಒಬ್ಬ ವ್ಯಕ್ತಿ ನ್ಯೂಸ್ ಪೇಪರ್ಗೆ ಕೆಲಸಕ್ಕೆ ಹೋದಾಗ ನಿನಗೆ ಕ್ರಿಯೇಟಿವಿಟಿ ಇಲ್ಲ, ನಿಂಗೆ ಥಿಂಕಿಂಗ್ ಕೆಪಾಸಿಟಿ ಇಲ್ಲ, ಕ್ರಿಯೇಟಿವ್ ಆಗಿ ಏನೂ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಇವ್ರಿಗೆ ಕೆಲಸನ ಕೊಡದೆ ಎಲ್ಲಿ ಹೋದರೂ ಇವ್ರಿಗೆ ಕೆಲಸ ಸಿಗ್ತಾ ಇರಲಿಲ್ವಂತೆ. ಆಗ ಇವರೇನೆ ಕೂತ್ಕೊಂಡು ನಾನೇ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ನ ಮಾಡ್ತೀನಿ ಅಂತ ಹೇಳಿ ಕೂತ್ಕೊಂಡು ಕಾರ್ಟೂನ್ ಕ್ಯಾರೆಕ್ಟರ್ನ ಮಾಡಿ ಇವತ್ತು ಜಗತ್ತಿನಲ್ಲಿ ಒಂದು ಪ್ರಮುಖ ಸ್ಥಾನದಲ್ಲಿರುವಂತಹ ಒಂದು ಕಾರ್ಟೂನ್ ಯಾವುದು ಅಂದರೆ ಮಿಕ್ಕಿ ಮೌಸ್ ಅನ್ನೋ ಒಂದು ಇಲಿಯನ್ನು ಸೃಷ್ಟಿ ಮಾಡಿ ಆ ಇಲಿಯನ್ನು ಜಗತ್ತಿಗೆ ಪರಿಚಯ ಮಾಡಿಸಿದಂಥ ವ್ಯಕ್ತಿ ಇಪ್ಪತ್ತೆರಡು ಅಕಾಡೆಮಿ ಪ್ರಶಸ್ತಿಗಳನ್ನು ಗೆದ್ದು ಇತಿಹಾಸದಲ್ಲೇ ಅತ್ಯಧಿಕ ಬಾರಿ ಆಸ್ಕರ್ ನಾಮಿನೇಟ್ ಅವಾರ್ಡ್ಗೆ ನಾಮಿನೇಟ್ ಆಗಿರುವಂತಹ ವ್ಯಕ್ತಿ ಇವರು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹಾಗೆ ಇದು ಅವರ ಜೀವನದಲ್ಲಿ ತುಂಬ ಮೇಜರ್ ಟರ್ನಿಂಗ್ ಪಾಯಿಂಟ್ ಕೊಟ್ಟಿದ್ದು. ಅವ್ರನ್ನ ಯಾರೆಲ್ಲ ರಿಜೆಕ್ಷನ್ ಮಾಡಿದ್ರು ಅದು ಆದರೆ ಅವರು ಕೈಕಟ್ಟಿ ಕೂತ್ಕೊಳ್ದೆ ಇವತ್ತು ಮಿಕ್ಕಿ ಮೌಸ್ ಅನ್ನೋ ಒಂದು ಕಾರ್ಟೂನ್ ಕ್ಯಾರೆಕ್ಟರ್ನ ನಮಗೆ ಪರಿಚಯ ಮಾಡಿಸಿದ್ರು. ಅವ್ರು ಯಾರು ಅಂದರೆ ವಾಲ್ಟ್ ಡಿಸ್ನಿ. ಸೊ ಇವರೆಲ್ಲರೂ ಕೂಡ ಜೀವನದಲ್ಲಾಗಿರೋ ಅನುಮಾ ಅವಮಾನಗಳು, ಏನು ಕಷ್ಟಗಳನ್ನೆಲ್ಲ ಕೈಕಟ್ಟಿ ಕುತ್ಕೊಂಡ್ಬಿಟ್ಟಿದ್ದಿದ್ರೆ ಇಂಥ ದೊಡ್ಡ ಸಾಧನೆ ನಮಗಾಗ್ತಾ ಇರಲಿಲ್ಲ. ನಾವು ಬರೀ ಒಂದು ಚಿಕ್ಕ ಕಥೆಯಲ್ಲಿ ಓದ್ತಾ ಇದ್ದೀವಿ, ಅವರು ಅದನ್ನು ಎಷ್ಟು ವರ್ಷಗಳ ಕಾಲ ಅನುಭವಿಸಿರ್ಬೋದು ಅಲ್ವಾ? ನಾವೆಲ್ಲ ಕಷ್ಟ ಅಂದ ತಕ್ಷಣ ಮುಗೀತು ಅಂತ ಅಂದ್ಕೊತೀವಿ, ಆದರೆ ಸಾಧನೆ ಮಾಡುವಂಥ ವ್ಯಕ್ತಿಗಳು ಕಷ್ಟ ಬಂದ ತಕ್ಷಣ ಈಗ ರೀಸ್ಟಾರ್ಟ್ ಅಂತ ಅಂದ್ಕೊಳ್ತಾರೆ. ಪ್ರತಿ ಬಾರಿ ಸೋತಾಗ ರೀಸ್ಟಾರ್ಟ್ ರೀಸ್ಟಾರ್ಟ್ ಅನ್ನೋದೇ ಅವರ ಮಂತ್ರವಾಗಿರೋದಕ್ಕೇ ಇವತ್ತು ಇಷ್ಟು ದೊಡ್ಡ ಸಾಧನೆಗಳನ್ನು ಮಾಡಿ ಮಾಡಿದ್ದಾರೆ. ಇವತ್ತು ಆರ್ಡಿನರಿಯಾಗಿ ಹುಟ್ಟಿದಂಥ ಎಷ್ಟೋ ಜನ ವ್ಯಕ್ತಿಗಳು ಎಕ್ಸ್ಟ್ರಾರ್ಡಿನರಿ ಜೀವನನ ಮಾಡ್ತಾ ಇರೋದು ಹೇಗೆ ಅಂದರೆ, ಜೀವನದಲ್ಲಿ ಏನೇ ಪ್ರಾಬ್ಲಮ್ ಬಂದಾಗಲೂ ಸ್ಟಕ್ ಆದಾಗಲೂ ರೀಸ್ಟಾರ್ಟ್ ಮಾಡ್ಕೊಳ್ತಾ ಬದಲಾಯಿಸ್ಕೊಳ್ಳುತ್ತಾ ಅವ್ರು ಏನೋ ಒಂದು ಎಕ್ಸ್ಟ್ರಾ ಆ್ಯಕ್ಟಿವಿಟಿ, ಎಕ್ಸ್ಟ್ರಾ ಕಲಿಕೆ, ಎಕ್ಸ್ಟ್ರಾ ಸ್ಕಿಲ್ಲನ್ನು ಡೆವಲಪ್ ಮಾಡ್ತಾ ಎಲ್ಲದರಲ್ಲೂ ಎಕ್ಸ್ಟ್ರಾ ಏನನ್ನೂ ಅವರು ಜೀವನದಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ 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 ಇವತ್ತು ಎಕ್ಸ್ಟ್ರಾರ್ಡಿನರಿ ಆಗಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಯಶಸ್ಸು, ಹಣ, ಹೆಸರು ಎಲ್ಲವೂ ಬೇಕು ಅಂತಂದರೆ ಜೀವನದಲ್ಲಿ ಶ್ರಮ ಪಡಲೇಬೇಕು. ಶ್ರಮ ಪಡಬೇಕು ಅಂತಂದರೆ ನಾವು ಕೆಲವೊಂದು ಅವಮಾನಗಳನ್ನು ಅಥವಾ ಅಡೆತಡೆಗಳನ್ನು ಅನುಭವಿಸಲೇಬೇಕು. ಸಾಮಾನ್ಯವಾಗಿ ಜೀವನ ಮಾಡೋದಕ್ಕೆ ತುಂಬ ಕಷ್ಟಪಡಬೇಕಾಗಿಲ್ಲ, ಆದರೆ ನಾವು ಅಂದ್ಕೊಂಡಿರುವಂತಹ ಜೀವನ ಮಾಡೋದಕ್ಕೆ ಖಂಡಿತ ನಾವು ಫೈಟ್ ಮಾಡಲೇಬೇಕಾಗತ್ತೆ. ಕೆಲವೊಂದು ನಮ್ಮ ಬ್ಯಾರಿಯರ್ಸ್, ನಮ್ಮ ಪ್ಯಾಟ್ರನ್ಸ್ನ ನಾವು ಬ್ರೇಕ್ ಮಾಡಬೇಕಾಗತ್ತೆ. ಕೆಲವೊಂದು ಸಲ ನಾವು ಸ್ಟ್ರಾಂಗಾಗಿ ನಿಲ್ಲೋಕ್ಕೆ ಜೀವನದಲ್ಲಿ ಮುಗ್ದೋಯ್ತು ಅನ್ನೋ ಟೈಮಲ್ಲಿ ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ರೀಸ್ಟಾರ್ಟ್ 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 ಅಂತ ಹೇಳಿ. ನನಗಂತೂ ಈ ಬುಕ್ ಬಹಳ ಇಷ್ಟ ಆಯಿತು. ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕೆ ನಾವು ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಫಿಟ್ಟಾಗಿರಬೇಕು. ಆ ಫಿಟ್ಟಾಗಿ ನಾವು ಇದ್ದಾಗಲೇ ಪ್ರತಿ ಸೋಲು ಕೂಡ ನಮಗೆ ರೀಸ್ಟಾರ್ಟ್ ಮಾಡಿಸುತ್ತೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನೀವು ಕೂಡ ಸ್ಟಾಪ್ ಆಗಿದ್ದರೆ ಈ ನಾಲ್ಕು ಜನರ ಕತೆಗಳು ನೀವು ನೀವು ನಿಮ್ಮ ಲೈಫಲ್ಲಿ ಅಪ್ಲೈ ಮಾಡಿಕೊಂಡ್ರೆ ನೀವು ಸ್ಟಾಪ್ ಆಗಿರುವಂತಹ ಎಷ್ಟೋ ನಿಮ್ಮ ಯೋಜನೆಗಳನ್ನು ರೀಸ್ಟಾರ್ಟ್ ಮಾಡಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅದನ್ನು ಕಾರ್ಯಗತಗೊಳಿಸಿ ಹಾಗೆ ಆ ಯಶಸ್ಸನ್ನು ನೀವು ಅಂದ್ಕೊಂಡಿರೋ ಯಶಸ್ಸನ್ನು ನೀವು ಪಡ್ಕೋಬೋದು. Thank you.